ವಲಯ ಮಟ್ಟದ ಪ್ರಾಥಮಿಕ ಶಾಲಾ ಮಕ್ಕಳ ಕ್ರೀಡಾಕೂಟ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಜಮಖಂಡಿ ಮತ್ತು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಮುತ್ತೂರು ಇವರ ಸಹಯೋಗದಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹದಿನಾಲ್ಕನೇ ವಯಸ್ಸಿನೊಳಗಿನ ಮೈಗೂರು ವಲಯ ಮಟ್ಟದ ಪ್ರಾಥಮಿಕ ಶಾಲಾ ಮಕ್ಕಳ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಯಿತು. ಶಾಲೆಯ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಾದ ಅಕ್ಷತಾ ಶಿವಲಿಂಗ್ ಹಿಪ್ಪರಿಗಿಯವರು ಸಭೆಯ ಅಧ್ಯಕ್ಷತೆ ವಹಿಸಿ ಧ್ವಜಾರೋಹಣ ಮಾಡಿದರು. ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ನಂದೇಶ್ ಅವರು ಕ್ರೀಡಾ ಜ್ಯೋತಿಯೊಂದಿಗೆ ಕಾರ್ಯಕ್ರಮ ಚಾಲನೆ ಮಾಡಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಪ್ರಾಸ್ತಾವಿಕ ಮಾತನಾಡಿದ ಕಾಡೇಶ್ ಕೋಲೂರ್, ಕ್ಷೇತ್ರ ಸಮನ್ವಯಾಧಿಕಾರಿಗಳ ಜಮಖಂಡಿ ಮತ್ತು ಮುತ್ತೂರು ಗ್ರಾಮದ ಹಿರಿಯರಾದ ನಾಗಪ್ಪ ಹಿಪ್ಪರಗಿ ಹಾಗೂ ಅರುಣ್ ದೇಮಾಯಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಎಸ್ ಡಿ ಎಂ ಸಿ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮದ ಹಿರಿಯರು, ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದ್ದರು. ಬಹುಮಾನ ವಿತರಣೆಯನ್ನು ಬಾಹುಬಲಿ ಪಡಸಲಗಿ ಮತ್ತು ಅರುಣ್ ದೇಮಾಯಿ ಹಾಗೂ ಶಿಕ್ಷಕರು ಸೇರಿ ಬಹುಮಾನ ವಿತರಣೆ ಮಾಡಿದರು. ವರದಿಗಾರ ಕಲ್ಯಾಣಪ್ಪ ಎಸ್ ಬಾಂಗಿ.
ಅದಕ್ಕಾಗಿ ತಮ್ಮೆಲ್ಲರಿಗೂ ವೇದಿಕೆ ಮೇಲೆ ಆಸೀನರಾದ ಅಧ್ಯಕ್ಷರು, ಸದಸ್ಯರು, ಆ ಎಲ್ಲ ಶಿಕ್ಷಣ ಅಧಿಕಾರಿಗಳಿಗೆ ನಮಸ್ಕರಿಸಿ ನಾನು ಎರಡು ಮಾತಿಗೆ ವಿರಾಮ ಹೇಳುತ್ತೇನೆ.
ತಮ್ಮ ನುಡಿಗಳಲ್ಲಿ ಹೇಳಿದಂತ ಅರುಣ್ ಕುಮಾರ್ ದೇವಾಯ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಆತ್ಮೀಯರೇ, ಈ ಒಂದು ಕ್ರೀಡಾಕೂಟಕ್ಕೆ ತನು ಮನ ಧನದಿಂದ ಸಹಾಯ.
ನೌಕರಿ ಹಿಡಿಯೋದ್ರಾಗಲಿ, ಸ್ಪೋರ್ಟ್ಸ್ ಕೋಟಾ.
ಒಂದಿರ್ತೈತಿ, ಅದು ನಿಮ್ಗೆ ಬೆನಿಫಿಟ್ ಆಕೈತಿ. ಅದಕ್ಕೆ ಮಕ್ಕಳು ಈ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಂಡ್ರಂದ್ರೆ ನೀವು ಭವಿಷ್ಯದಲ್ಲಿ ಉದ್ಧಾರ ಆಕ್ಕೀರಿ. ಅದಕ್ಕೆ ಎಲ್ಲಾರು ಎಲ್ಲಾ ಸ್ಪೋರ್ಟ್ಸ್ನಾಗ ಭಾಗವಹಿಸ್ಬೇಕು. ಇನ್ನೊಂದು ಏನ್ ಹೇಳೋದಂದ್ರ, ಇಲ್ಲಿ ಎಲ್ಲಾ ಹನ್ನೆರಡು ಸಾಲಿ ಮಕ್ಕಳು ಅಂತಂದ್ರೆ ನಮ್ಮ ಮುತ್ತೂರು ಸಾಲಿ ಮಕ್ಕಳು ಇದ್ದಂಗ. ಅದಕ್ಕಾಗಿ ಯಾರು ಜಗಳ ಆಡಲಾರ್ದ ಅಂಪೈರ್ಗಳು ಪದ ಅವರಿಗೆ ನಾನು ವಿನಯದಿಂದ ಬೇಡ್ಕೊತೇನೆ. ಎಲ್ಲಾ ಮಕ್ಕಳು ನಮ್ಮೂ ಅದಾವು, ಮಾಡ್ಲಾರ್ದ ಅವರಿಗೆ ಯೋಗ್ಯವಾದ ಒಂದು ಇದನ್ನು ಕೊಡರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೇನೆ.
ನಾವು ಒಂದು ನೂರ ಮೂವತ್ತು ಕೋಟಿ ಜನ ಇದ್ರೂ ಕೂಡ ನಮಗೆ ಬಂಗಾರ ಒಂದೇ ಸಿಕ್ಕಿತ್ತು, ಬಂಗಾರ ಪದಕ. ಆದರೆ ಕ್ರೀಡೆಯಲ್ಲಿ ನಾವು ಹೆಚ್ಚು ಒತ್ತು ಕೊಡಬೇಕಾಗಿದೆ, ಕ್ರೀಡೆಗೆ ಪ್ರಾಶಸ್ತ್ಯ ಕೊಡಬೇಕಾಗಿದೆ. ಆ ನಿಟ್ಟಿನೊಳಗ ಶಾಲೆಗಳಲ್ಲಿ ಕೂಡ ಮಕ್ಕಳು ಕ್ರೀಡೆಯಲ್ಲಿ ಆಸಕ್ತಿಯಿಂದ ಭಾಗವಹಿಸಬೇಕು. ಎಷ್ಟು ನೀವು ದೈಹಿಕವಾಗಿ ಸದೃಢರಾಗ್ತೀರೋ ಅಷ್ಟೇ ನಿಮ್ಮ ಮಾನಸಿಕವೂ ಕೂಡ ಹೆಚ್ಚಾಗ್ತದೆ, ಅದರಿಂದ ಬೌದ್ಧಿಕ ಕೂಡ ಹೆಚ್ಚಾಗ್ತದೆ. ಇದು ಒಂದಕ್ಕೊಂದು ಸಂಬಂಧ ಇರ್ತಕ್ಕಂಥದ್ದು. ಆ ನಿಟ್ಟಿನೊಳಗ ಇಲ್ಲಿರ್ತಕ್ಕಂಥ ಶಿಕ್ಷಕರು ಬಹಳ ಶ್ರಮವಹಿಸಿದ್ದಾರೆ. ಹಾಗೆ ನಿರ್ಣಾಯಕರು ಕೂಡ ಯಾವ ಪಕ್ಷ ಭೇದ ಮಾಡಲಾರ್ದೆ, ಯಾವ ಶಾಲೆಯನ್ನು ಭೇದ ಭಾವ ಮಾಡಲಾರ್ದೆ ಎಲ್ಲ ಮಕ್ಕಳು ಏನು ಮಾಡಬೇಕು ಅಂತಂದ್ರೆ ಈ ಕೊಟ್ಟು ನಿರ್ಣಾಯಕರು ಕೊಟ್ಟಿರ್ತಕ್ಕಂಥ ನಿರ್ಣಯಗಳಿಗೆ ಬದ್ಧರಾಗಿ ಹಾಗೂ ಅವ್ರು ಕೊಟ್ಟಿರ್ತಕ್ಕಂಥ ನಿರ್ಣಯಕ್ಕೆ ತಾವೆಲ್ಲ ತೆರೆವಾಗಿ ಒಪ್ಪಿಕೊಂಡು ನಾವು ಏನಾಗಬೇಕು ಅಂತ ಮೈಗೂರು ವಲಯದಿಂದ ಬಂದಿರತಕ್ಕಂಥ ಮಕ್ಕಳು ನಾಳೆ ತಾಲೂಕು ಮಟ್ಟದಲ್ಲಿ ಭಾಗವಹಿಸಿ ಪ್ರಶಸ್ತಿ ಪಡೆಯುವಂಥ ಮಕ್ಕಳು ಈ ಭಾಗದಿಂದ ಹೊರಹೊಮ್ಮಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡತಕ್ಕಂಥ ಎಲ್ಲರಿಗೂ ಇದು ಶುಭವಾಗಲಿ, ಒಳ್ಳೆಯದಾಗಲಿ ಅಂತ ಹೇಳ್ತಾ.
ಯಾರಪ್ಪ ಅಂತಂದ್ರ ಈ ಶಿಸ್ತಿನ ಶಾಲೆ ಐತಿ, ಅದಕ್ಕೆ ಇಲ್ಲಿ ಊರಾಗ ಎಲ್ಲ ಕಲ್ತಾರ ಸಹಕಾರ ಐತೆ ಅನ್ನೋ ಉದ್ದೇಶ ಸಂಬಂಧ ನಮ್ಮೂರ ಆಯ್ಕೆ ಮಾಡ್ಕೊಂಡ. ಯಾಕಂತಂದ್ರ ಎಲ್ಲ ಊರಾಗ ಐತಿ, ಆದ್ರೆ ಈ ಸಿಸ್ಟಮೆಟಿಕ್ ಬೇಕು. ಸಿಸ್ಟಮೆಟಿಕ್ ಎಲ್ಲಿ ಇರ್ತೈತಿ ಅಲ್ಲಿ ಜಿಲ್ಲಾ ಅಧಿಕಾರಿಗಳು ಇದನ್ನ ನಮ್ಮ ತಾಲೂಕು ಅಧಿಕಾರಿಗಳ ಈ ಜಾಗವನ್ನ ಆಯ್ಕೆ ಮಾಡ್ತಾರೆ. ಆ ಕಾರಣ ನಮ್ಮಲ್ಲಿ ಶಿಸ್ತನ್ನು ನಾವು ಕಾಯ್ಕೊಂಡಿದೀವೋ ಅದೇ ರೀತಿ ಕ್ರೀಡಾದಲ್ಲಿಯೂ ಸಹಿತ ಶಿಸ್ತನ್ನು ಕಾಯ್ಕೋಬೇಕು. ನೀವು ಕ್ರೀಡೆ ಆಡೋದ್ರಾಗ ಸಣ್ಣ ಮಕ್ಕಳು ಹದಿನಾಲ್ಕು ವರ್ಷದ ಒಳಗಿನ ನೀವು ಕ್ರೀಡಾ ಯಾರು ನೀವು ಇದು ಇಲ್ಲ ಅಂಪೈರು ಅವ್ರ ಡಿಸಿಷನ್ ಕೊಡ್ಬೇಕು. ನಾವು ಹೊರಗಿನವ್ರು ಬಂದು ನಮ್ಮದಾಗ್ಲಿ ನಮ್ಗಿಂತ ಮತ್ತೊಬ್ಬರಾಗ್ಲಿ ಅವ್ರು ಬಂದು ಡಿಸಿಷನ್ ಹೇಳಿ ನೀವು ಅವ್ರ ಮಾತು ಕೇಳಬೇಡ್ರಿ. ಯಾಕಂತಂದ್ರೆ ನಿಮ್ ನಿರ್ಣಯ ಕೊನೆಯ ನಿರ್ಣಯ ಆಗ್ಬೇಕು. ಅದಕ್ಕೆ ನಾವು ರಗಡ್ ಕಡೆ ನಮ್ದು ರಾಜ್ಯ ಮಟ್ಟ ತಕ ಹೋಯ್ತು ನಮ್ದು ಸಾಲಿದು. ನಾವು ಗಂಗಾವತಿಗೆ ಹೋಗಿದ್ವಿ, ನಾವು ಈ ಸಾಲಿ ಮೆಂಬರ್ ಇದ್ದಾಗ ಗಂಗಾವತಿ ಒಳಗೆ ನಾವು ರಾಜ್ಯ ಮಟ್ಟದ ಆಡಿ ಅಲ್ಲಿ ಒಂದ್ ಎರಡು ಊರು ನಾವು ಗೆದ್ದೀವಿ. ಗೆದ್ದು ನಾವು ರಾಷ್ಟ್ರ ಮಟ್ಟ ತಕನ ಹೋಗಿ ಬಂದಿದ್ದೀವಿ.
ಪಾರ್ಟಿಸಿಪೇಟ್ ಮಾಡ್ಬೇಕು ತಾವೆಲ್ಲರೂ, ಯಾಕಂದ್ರೆ ಭಾಗವಹಿಸುವುದು ಬಹಳ ಮುಖ್ಯವಾಗೈತಿ. ಸೋಲು ಗೆಲುವು ಮುಖ್ಯವಲ್ಲ ಇದ್ರೊಳಗ. ಅದಕ್ಕೆ ಆರೋಗ್ಯವಾಗಿರ್ಬೇಕಪ್ಪ ಅಂತಂದ್ರೆ ಏನೈತಿ, ತಮ್ಮ ಗುರಿಗಳನ್ನ ಏನೇನು ಇಟ್ಕೊಂಡಿರಲ್ಲ ಆ ಗುರಿಗಳನ್ನ ಸಾಧಿಸ್ಬೇಕಪ್ಪ ಅಂತಂದ್ರ ತಾವು ಆರೋಗ್ಯವಾಗಿದ್ರೆ ಮಾತ್ರ ಏನೈತಿ ಆ ಗುರಿಗಳು ಸಾಧನೆ ಮಾಡಕ್ಕೆ ಸಾಧ್ಯ ಆಗ್ತದ. ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳೆಲ್ಲ ಏನೈತಿ ಆ, ಯಾವುದೇ ಕ್ರೀಡೆಗಳನ್ನ, ಯಾವ ಕ್ರೀಡೆಗಳನ್ನ ಆಡ್ತೀರಾ ಅಂತ ಕೇಳಿದ್ರೆ ಮೊಬೈಲ್ ಕ್ರೀಡೆಗಳನ್ನ ಹೇಳ್ತಾರ. ಅದಕ್ಕೆ ಆ ಮೊಬೈಲ್ ಕ್ರೀಡೆಗಳನ್ನ ಬಿಟ್ಟು ತಾವು ನಾಲ್ಕು ಗೋಡೆ ಮಧ್ಯದಲ್ಲಿ ಈ ರೀತಿ ಪಾಠವನ್ನ ಕೇಳ್ತಾ ಇರ್ತೀರಾ. ಅದಕ್ಕೆ ಮೈದಾನದಲ್ಲಿ ಬಂದು ವಿವಿಧ ಕ್ರೀಡೆಗಳಿದಾವ. ಖೋ ಖೋ ಆಯ್ತು, ಕಬಡ್ಡಿ ಆಯ್ತು, ವಾಲಿಬಾಲ್, ಥ್ರೋಬಾಲ್ ಮತ್ತು ಫುಟ್ಬಾಲ್, ಈ ಎಲ್ಲ ಕ್ರೀಡೆಗಳಲ್ಲಿ ತಾವು ಅದರ ಆ, ಮಹತ್ವವನ್ನು ತಿಳಿದುಕೊಂಡು ಎಲ್ಲ ಕ್ರೀಡೆಯಲ್ಲಿ ಭಾಗವಹಿಸುವಂತರಾಗಿರಿ. ಅದಕ್ಕೆ ಈ ಬಂದಂತಹ ಎಲ್ಲ ಮೂತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ರೀತಿ ಆ, ಸೋಲು ಗೆಲುವಿನ ಸೋಪಾನ. ಮೊದಲು ಸೋಲನ್ನ ಏನೈತಿ ತಾವು ಎದುರಿಸುವಂತರಾಗಿರಿ, ಗೆಲುವನ್ನವನ್ನ ಸ್ವೀಕಾರ ಮಾಡುವಂತರಾಗಿರಿ. ಅದಕ್ಕ ಯಾವುದೇ ಸೋತೀರಿ ಆಮೇಲೆ ಗೆದ್ದಿರಿ ಅಂತ ಅನ್ಕೊಂಡ ರೀತಿ ಎರಡು ಸಮನ.
ಎಲ್ಲ ಶಾಲೆಯಿಂದ ನನ್ನ ಆತ್ಮೀಯ ವೃತ್ತಿ ಬಾಂಧವರು ಆಗಮಿಸಬೇಕು. ಈ ಕಾರ್ಯಕ್ರಮದ ಸವಿ ನೆನಪಿನ ಕಾಣಿಕೆಯನ್ನು ತೆಗೆದುಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.